ಬಸವಲಿಂಗ ಪಟ್ಟಾಧ್ಯಕ್ಷ. ಆ ಪೂರಲ್ಲಿ ನೀಲಗುಂದ ಅಪ್ಪರ ಅಪ್ಪಣೆ ಆಗಿದೆ. ನೀಲಗುಂದ ಅಪ್ಪವರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣರ ಈ ಅಂತಿಮ ದರ್ಶನದಲ್ಲಿ ಎಲ್ಲ ಮಹಾತ್ಮರು ಸೇರಿದವರಕ್ಕೆ ಅವರಲ್ಲಿ ಭಕ್ತಿಯ ಪ್ರಣಾಮ ಸಮರ್ಪಿಸುತ್ತಾ, ಮಹಾಜನಗಳೇ, ತಾಯಿಗಳೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ನಮಗೆ ವಿಶೇಷವಾಗಿ ಏನು ಹೆಮ್ಮೆ ಅಂದರೆ, ಹರಪನಹಳ್ಳಿ ತಾಲೂಕಿನಲ್ಲಿ ಇಂಥ ಅಭಿನವ ಮತ್ತೊಂದು ಬಸವಣ್ಣ ಹುಟ್ಟಿ ಈ ಕಲ್ಯಾಣ ನಾಡನ್ನು ಬೆಳಗಿ ಇಲ್ಲೇ ಬಂದು ಅವರು ಲಿಂಗದೊಳಗಾಗಿದಾರಲ್ಲ, ಅದು ಒಂದು ಮಹಾಭಾಗ್ಯ ಅಂತ ನಮ್ಗೆ ಅನಿಸ್ತಾ ಇದೆ. ಹೆಮ್ಮೆಯಿಂದ ಹೇಳಕ್ ನಮಗೂ ಕೂಡ ಒಂದು ತುರಾಯಿ. ಅದೇ ರೀತಿಯಾಗಿ ಕಮ್ಮತ್ತಳ್ಳಿ ಚನ್ನಬಸವಗಳು ಅವರು ಕೂಡ ಹರಪನಹಳ್ಳಿಯಲ್ಲೇ ಹುಟ್ಟಿ, ತಾಲೂಕಿನಲ್ಲಿ ಹುಟ್ಟಿ, ಅವರು ಕೂಡ ಪಾಂಡವ ಭಟ್ಟಿ ಕಡೆ ಹೋಗಿರ್ಬೋದು. ಆದ್ರೆ ಇವೆರಡು ಅನರ್ಘ್ಯ ಮುತ್ತುಗಳನ್ನ, ರತ್ನಗಳನ್ನ ಕೊಟ್ಟಿರುವಂಥದ್ದು ಹರಪನಹಳ್ಳಿ ಅನ್ನೋ ಹೆಮ್ಮೆ ನಮಗಿದೆ. ಅಂತ ಮಹಾಪುರುಷರು ಆ ಸಾಲಿನಲ್ಲಿ ಇನ್ನೊಬ್ಬ ಮಹಾತ್ಮರಿದ್ದಾರೆ, ನಮ್ಮ ಶಿವಾನಂದ ಸ್ವಾಮಿಯವರು, ಶಿವಾನಂದ ಗುರುಜಿಯವರು. ಅವರು ಕೂಡ ಅದೇ ಮಾರ್ಗದಲ್ಲಿರ್ತಕ್ಕಂಥ ಇನ್ನೊಂದು ಮುತ್ತನ್ನು ನಾವು ಪ್ರತ್ಯಕ್ಷವಾಗಿ ಇವಾಗ ಕಾಣ್ತಾ ಇದ್ದೇವೆ. ಅಂತ ಸಂದರ್ಭವನ್ನ ನಮಗೆಲ್ಲ ಬಂದಿರುವಂಥದ್ದು ಬಹಳಷ್ಟು ಸಂತೋಷ ಅಂತ ತುಂಬ ಹೃದಯ ಹಾರೈಸಿ, ಇದು ನಿರಂತರವಾಗಿ ಅವ್ರು ಅಜ್ಜವ್ರು ಹೇಳಿದಾಗ, ಇಳಕಲ್ ಅಜ್ಜವ್ರು ಹೇಳಿದ್ರು, ಅವ್ರು ಇಲ್ಲಿ ಬಂದು ಲಿಂಗದೊಳಗೆ ಆಗಿದ್ದ ಉದ್ದೇಶ ಏನಂದ್ರೆ, ಈ ಭಾಗದೊಳಗೆ ಬಸವ ತತ್ವದ ಬೀಜ ಬಿತ್ತಿ ಹೆಮ್ಮರವಾಗಿ ಬೆಳೆ ಫಸಲು ಬರಲಿ ಅನ್ನೋ ಉದ್ದೇಶಕ್ಕಾಗಿ ಮಾಡಿದ್ದಾರೆ. ಅದನ್ನ ನಮ್ಮ ಬಸವರಾಜಪ್ಪನವರು ಈಗಾಗಲೇ ಮಾಡ್ತಾ ಇದ್ರು. ಅವರು ಪ್ರತಿ ವರ್ಷನೂ ನಾನು ಬರ್ತಾ ಇದ್ದೆ ಇಲ್ಲೇ. ಉಚಿತ ಸಾಮೂಹಿಕ ವಿವಾಹದ ನಿಮಿತ್ತವಾಗಿ ಅವರ ಒಂದು ಸ್ಮರಣೆಯನ್ನ ಆಮೇಲೆಲ್ಲ ಮಾಡ್ತಾ ಇದ್ರು. ಅದು ನಿರಂತರವಾಗಿ ಇಲ್ಲಿ ನಡೀಲಿ ಅನ್ನೋ ಉದ್ದೇಶಕ್ಕಾಗಿಯೇ ಅವ್ರು ಇಲ್ಲಿ ಬಂದು ಬೀಜ ಬಿತ್ತಿದ್ದಾರೆ. ಶರಣರ ಸ್ಮರಣೆಯನ್ನ ನಿಮ್ಮ ನೆಪದೊಳಗೆ ಇದು ನಿರಂತರವಾಗಿ ನಡೀಲಿ ಅಂತ ತಿಳ್ಕೊಂಡು ತುಂಬೂರು ಹಾರೈಸಿ ನಮ್ಮ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.